ಹಾಯ್, ಹೆಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಸಖತ್ತಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತೀನಿ. ಈ ಗಿಡದಲ್ಲಿ ಬಿಡೋ ಮೆಣಸಿನ್ಕಾಯಿ ಬಗ್ಗೆ ನಿಮಗೆ ಗೊತ್ತಾ? ಗೊತ್ತಿಲ್ಲ ಅಂದರೆ ತಿಳಿಸಿಕೊಡ್ತೀನಿ ನೋಡಿ. 1000 ರೂಪಾಯಿ ಕೊಟ್ಟರೂ ಕೂಡ ಈ ಐಟಮ್ ಸಿಟಿಲಿ ಮಾತ್ರ ಸಿಕ್ಕೋದಿಲ್ಲ. ಇದು ಪಕ್ಕಾ ನಾಟಿ ತಳಿ. ಜಾಸ್ತಿ ಏನು ಬಿಲ್ಡಪ್ ತಗೊಳ್ಳೋದಿಲ್ಲ ಬಿಡಿ. ಇದರ ಹೆಸರು ನಮ್ಮ ಹಳ್ಳಿ ಸ್ಟೈಲ್ನಲ್ಲಿ ಜೀರಿಗೆ ಮೆಣಸು. ಇದಕ್ಕೆ ಗಾಂಧಾರಿ ಮೆಣಸು, ಚಿಕ್ಕ ಮೆಣಸಿನ್ಕಾಯಿ, ಚೋಟ್ ಮೆಣಸಿನ್ಕಾಯಿ, ಸೂಜಿ ಮೆಣಸು ಹೀಗೆ ನಾನಾ ಹೆಸರಿಂದ ಕರೀತಾರೆ. ನೋಡೋಕೆ ಇಷ್ಟು ಚಿಕ್ಕದಾಗಿದ್ರೂ ಈ ಮೆಣಸಿನ್ಕಾಯಿ ಸಿಕ್ಕಾಪಟ್ಟೆ ಖಾರ ಇರುತ್ತೆ. ಗಂಜಿ, ಅನ್ನ, ಸಾಂಬಾರ್ ಜೊತೆ ಇದನ್ನ ನೆಂಚ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ತೋಟದಲ್ಲಿ ಅಲ್ಲೊಂದು ಇಲ್ಲೊಂದು ಗಿಡ ಇದೆ. ಇದರಿಂದ ಚಟ್ನಿ, ಪಲ್ಯ, ಚಿತ್ರಾನ್ನ ಎಲ್ಲ ರೀತಿ ಅಡುಗೆ ಕೂಡ ಮಾಡ್ಬೋದು. ಇದು ಮಳೆಗಾಲ ಹಾಗೂ ಮಳೆ ಬಿದ್ದರೆ ಮಾತ್ರ ಗಿಡ ಬೆಳೆಯುತ್ತೆ. ನಾವಿದನ್ನು ಬೀಜ ಹಾಕಿ ಬೆಳೆಸ್ತೀವಿ ಅಂದರೆ ಸಾಧ್ಯನೇ ಇಲ್ಲ, ಅದು ಸುಳ್ಳು. ಯಾಕಂದರೆ ಈ ಗಾಂಧಾರಿ ಮೆಣಸನ್ನ ಹಾಗೆ ಬೆಳೆಯೋಕೆ ಆಗೋದೇ ಇಲ್ಲ. ಈ ಮೆಣಸಿನ್ಕಾಯಿಂದ ತುಂಬಾ ಆರೋಗ್ಯ ಲಾಭಗಳಿವೆ. ಇದರಿಂದ ತಯಾರಿಸೋ ಚಟ್ನಿ ಹಾಗೂ ಮಸಾಲೆಯಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ಕಾಡೋದಿಲ್ಲ. ಜೀರ್ಣಕ್ರಿಯೆಗೂ ಕೂಡ ಈ ಮೆಣಸಿನ್ಕಾಯಿ ತುಂಬಾ ಹೆಲ್ಪ್ ಆಗುತ್ತೆ. ಹಲ್ಲುಗಳ ವಸಡನ್ನು ಬಲಪಡಿಸುತ್ತೆ, ರಕ್ತದೊತ್ತಡವನ್ನು ನಿಯಂತ್ರಣದಲ್ಲಿಡುತ್ತೆ. ಇದು ಮೊದಲು ತಿನ್ನೋರಿಗೆ ತುಂಬಾ ಖಾರ ಅನಿಸುತ್ತೆ, ಬಟ್ ಅಭ್ಯಾಸ ಇದ್ದವರಿಗೆ ನೋವರಿ, ಹಾಗೇನೆ ತಿಂತಾರೆ. ಇದು ಮಲೆನಾಡಿನಲ್ಲಿ ಕಾಣಸಿಗುವ ಅಪರೂಪದ ಸಂಪತ್ತು ಅಂದರೆ ತಪ್ಪಾಗಲ್ಲ. ಯಾರ್ಯಾರ ಮನೇಲಿ ಈ ಗಿಡ ಇದೆ ಅಂತ ಕಾಮೆಂಟ್ ಮಾಡಿ.